ಕ್ಯಾರೆಟ್ ಬೇಸನ್ ಖೀರನ್ನು ನಾನಿವತ್ತು ಮಾಡ್ತಾಯಿದ್ದೀನಿ. ಸಖತ್ ಟೇಸ್ಟಿಯಾಗಿರುತ್ತೆ, ಪರಿಮಳ ಭರಿತವಾಗಿರುತ್ತೆ, ಮಾಡೋದು ಕೂಡ ತುಂಬಾ ಸುಲಭ. ಹೇಗೆ ಮಾಡೋದು ಬನ್ನಿ ತೋರಿಸ್ತೀನಿ. ಮೊದಲಿಗೆ ನಾನಿಲ್ಲಿ ತುಪ್ಪವನ್ನು ಬಿಸಿ ಮಾಡಿದ್ದೀನಿ. ತುಪ್ಪವನ್ನು ಬಿಸಿ ಮಾಡಿ ಅದಕ್ಕೆ ಒಂದು ಎರಡರಿಂದ ಮೂರು ಚಮಚದಷ್ಟು ಕಡಲೆ ಹಿಟ್ಟನ್ನು ಹಾಕಿ ಅರೋಮ ಬರೋವರೆಗೂ ಹುರ್ಕೋಬೇಕು. ಇನ್ನೊಂದು ಪಾತ್ರೆಯಲ್ಲಿ ತುಪ್ಪವನ್ನು ಬಿಸಿ ಮಾಡಿ ಗೋಡಂಬಿ ಚೂರುಗಳನ್ನು ಹಾಕಿ ಸ್ವಲ್ಪ ಕೆಂಪಗೆ ಹುರಿದ್ಕೋಬೇಕು. ನಂತರ ತುರಿದಂತಹ ಕ್ಯಾರೆಟನ್ನು ಹಾಕಿ ಸ್ವಲ್ಪ ಬಾಡಿಸ್ಕೋಬೇಕು. ಆ ಹಸಿ ವಾಸನೆ ಹೋಗುವವರೆಗೂ ಕ್ಯಾರೆಟನ್ನು ಸ್ವಲ್ಪ ಬಾಡಿಸ್ಬೇಕು. ನಿಮಗೆ ಕ್ಯಾರೆಟ್ ಖೀರ್ ತುಂಬ ನೀರು ನೀರಾಗಿ ಬೇಕು ಅಂತಂದರೆ ಕ್ಯಾರೆಟ್ ಪ್ರಮಾಣವನ್ನು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಇಲ್ಲ ಕ್ಯಾರೆಟ್ ಭಾಗ ಭಾಗ ನಿಮಗೆ ಬಾಯಿಗೆ ಸಿಗಬೇಕು ಅಂತಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಆರೋಗ್ಯಕ್ಕೂ ಕ್ಯಾರೆಟ್ ಪಾಯಸ ತುಂಬ ಒಳ್ಳೆಯದು. ಈ ರೀತಿಯಲ್ಲಿ ಹುರಿದುಕೊಂಡು ಅದಕ್ಕೆ ಹಾಲನ್ನು ಸೇರಿಸ್ಕೋಬೇಕು. ಹಾಲನ್ನು ಸೇರಿಸಿ ಚೆನ್ನಾಗಿ ಕುದಿಸ್ಬೇಕು. ಹಾಲಲ್ಲಿ ಕ್ಯಾರೆಟ್ ತುಂಬ ಚೆನ್ನಾಗಿ ಬೇಯಬೇಕು. ಅಲ್ಲಿಯವರೆಗೂ ಇದನ್ನು ಕುದಿಸ್ಕೋಬೇಕು. ಚೆನ್ನಾಗಿ ಕುದ್ದ ಮೇಲೆ ನಾವು ಹುರಿದು ಇಟ್ಕೊಂಡಂತಹ ಕಡಲೆ ಹಿಟ್ಟಿನ ಮಿಶ್ರಣವನ್ನು ಸೇರಿಸಿ ಗಂಟಿಲ್ಲದ ಹಾಗೆ ಮಿಕ್ಸ್ ಮಾಡಬೇಕು. ನೀವಿಲ್ಲಿ ಮಾಮೂಲು ದಿನದಲ್ಲಿ ಮಾಡ್ಕೊಳ್ಳೋದಾದರೆ ಕಂಡೆನ್ಸ್ಡ್ ಮಿಲ್ಕನ್ನು ಕೂಡ ಹಾಕ್ಕೋಬೋದು. ಆದರೆ ನಾನು ಉಪವಾಸಕ್ಕೆ ಮಾಡ್ತಾ ಇರೋದ್ರಿಂದ ಮನೆಯಲ್ಲಿ ಸಿಗುವ ವಸ್ತುಗಳನ್ನೇ ಉಪಯೋಗಿಸಿ ಪಾಯಸವನ್ನು ಅಥವಾ ಖೀರನ್ನು ರೆಡಿ ಮಾಡಿದ್ದೀನಿ. ಕಂಡೆನ್ಸ್ಡ್ ಮಿಲ್ಕ್ ಅಂದ ತಕ್ಷಣ ನಾವು ಹೊರಗಡೆಯಿಂದ ಸ್ಟೋರ್ಡ್, ಅಂದರೆ ಕ್ಯಾನಲ್ಲಿ ಅದು ಸ್ಟೋರ್ ಆಗಿರುತ್ತೆ. ಅದಕ್ಕೋಸ್ಕರ ಉಪವಾಸಗಳಲ್ಲಿ ಅದು ಬೇಡ ಅಂತ ನಾನಿಲ್ಲಿ ಹಾಕಿಲ್ಲ. ನೀವು ದಿನನಿತ್ಯಕ್ಕೆ ಪಾಯಸವನ್ನು ಮಾಡ್ಕೋಬೇಕಾದ್ರೆ ಕಂಡೆನ್ಸ್ಡ್ ಮಿಲ್ಕನ್ನು ಕೂಡ ಇಲ್ಲಿ ಸ್ವಲ್ಪ ಸೇರಿಸ್ಕೋಬೋದು, ಅರೋಮಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಕಡಲೆ ಹಿಟ್ಟನ್ನು ಹಾಕಿದ್ದೀನಿ. ಕಡಲೆ ಹಿಟ್ಟನ್ನು ಸೇರಿಸಿ ಚೆನ್ನಾಗಿ ಮಿಶ್ರ ಮಾಡಿ ಇನ್ನೊಮ್ಮೆ ಅದನ್ನು ಕುದಿಸ್ಬೇಕು. ನಂತರ ಅದಕ್ಕೆ ಸಕ್ಕರೆ, ಎಷ್ಟು ಸಕ್ಕರೆ ಬೇಕೋ ರುಚಿಗೆ ತಕ್ಕಷ್ಟು ಸಕ್ಕರೆ, ಸಿಹಿಗೆ ತಕ್ಕಷ್ಟು ಸಕ್ಕರೆಯನ್ನು ಹಾಕಿ ಹಾಗೆ ಏಲಕ್ಕಿ ಪುಡಿಯನ್ನು ಸೇರಿಸಿದರೆ ರುಚಿಯಾದಂತಹ ಪರಿಮಳಭರಿತವಾದಂತಹ ಕ್ಯಾರೆಟ್ ಬೇಸನ್ ಖೀರ್ ರೆಡಿಯಾಗುತ್ತೆ. ಇದನ್ನು ನೀವು ಪಟಾಪಟಾಗಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷಗಳ ಒಳಗೆ ಮಾಡ್ಕೋಬೋದು. ತುಂಬ ರುಚಿಯಾಗಿರುತ್ತೆ, ಪರಿಮಳಭರಿತವಾಗಿ ಇರುತ್ತೆ. ಈ ದ್ರಾಕ್ಷಿಯನ್ನು ಕೂಡ ಹಾಕ್ಕೋಬೋದು, ಬಾದಾಮ್ ಪಿಸ್ತಾಗಳನ್ನು ಕೂಡ ಹಾಕ್ಕೋಬೋದು. ನಾನಿಲ್ಲಿ ಗೋಡಂಬಿಯನ್ನು ಹಾಕಿದ್ದೀನಿ. ಅದನ್ನು ತುಪ್ಪದಲ್ಲಿ ಹುರಿದು ನೀವು ಇಲ್ಲಿ ಸೇರಿಸ್ಕೋಬೋದು, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿ ಕುದೀತಾ ಇದೆ. ಕ್ಯಾರೆಟ್ ಖೀರ್ ರೆಡಿ. ಇದನ್ನು ಬಿಸಿ ಬಿಸಿ ಕೂಡ ಸರ್ವ್ ಮಾಡ್ಬೋದು, ಹಾಗೆ ತಣ್ಣನೆ ಕೂಡ ಸರ್ವ್ ಮಾಡ್ಕೋಬೋದು.